ಜೇನಿನ ಹೊಳೆಯೋ ಹಾಲಿನ ಮಳೆಯೋ ಸುಧೆಯೋ ಕನ್ನಡ ಸವಿನುಡಿಯೋ.
ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ವೀರಪ್ರಸಾದ್. ಯೂಶುವಲ್ ಆಗಿ ನಾವು ಯಾವ್ದಾದ್ರು ಒಂದು ಪ್ರಾಣಿನ ಅಥವಾ ಪಕ್ಷಿನ ನಾವು ಮನೆಗೆ ತರೋದಕ್ಕಿಂತ ಮುಂಚೆ ಒಂದು ಸ್ವಲ್ಪ ಸಿಕ್ಕಾಪಟ್ಟೆ ಯೋಚನೆ ಮಾಡ್ತೀವಿ. ಏನಪ್ಪ ತಂದರೆ ಹಿಂಗಿರುತ್ತೆ, ಏನು ಏನು ಜವಾಬ್ದಾರಿ ಹೇಗೆ ತಗೊಳ್ಳೋದು, ನಾವು ತಂದು ಏನಾದರೂ ಆಗೋದ್ರೆ ಹೇಗೆ ನೋಡೋದು ಅದನ್ನು ಅನ್ನುವಂಥ ಸಾಕಷ್ಟು ಪ್ರಶ್ನೆಗಳು ಆ್ಯಕ್ಚುಲಿ ಮೊದಲನೇ ಸಲ ಪ್ರಾಣಿ ಮತ್ತು ಪಕ್ಷಿನ ತರುವಂಥ ಪೇರೆಂಟ್ಸ್ಗೆ ಲೈಕ್ ಅದಿರುತ್ತೆ. ಬಟ್ಟು ನೀವು ಇಷ್ಟೆಲ್ಲ ಕನ್ಫ್ಯೂಷನ್ಸ್ ಇದ್ದು ಕೆಲವೊಬ್ಬರು ಏನು ಮಾಡ್ತಾರೆ, ತೊಗೊಂಬಂದ್ಬಿಡ್ತಾರೆ. ತೊಗೊಂಬಂದ್ಮೇಲೆ ಅದ್ರ ಬಗ್ಗೆ ತಿಳ್ಕೊತಾ ಹೋದಾಗ, ಒಂದೊಂದೇ ಒಂದೊಂದೇ ತಿಳ್ಕೊತಾ ಹೋದಾಗ ತುಂಬ ಅಂದರೆ ತುಂಬ ಒಂಥರ ಅಚ್ಚರಿ ಆಗುವಂಥ ಒಂದು ಸಂಗತಿಗಳು ಅವ್ರಿಗೆ ಅರ್ಥ ಆಗ್ತಾ ಹೋಗುತ್ತೆ. ಸೊ ಏನೇನು ನಮ್ಮ ಲೈಫಲ್ಲಿ ಇಂಪ್ರೂವ್ಮೆಂಟ್ ಆಯಿತು ಈ ಪಕ್ಷಿ ಬಂದಮೇಲೆ, ಇಲ್ಲ ಪ್ರಾಣಿ ಬಂದಮೇಲೆ, ಏನೇನನ್ನು ನಾವು ಕಡಿಮೆ ಮಾಡಿದ್ವಿ, ಏನೇನನ್ನು ನಾವು ಜಾಸ್ತಿ ಮಾಡಿದ್ವಿ, ನಮ್ಮ ನಮ್ಮ ಲೈಫಲ್ಲಿ ನಮ್ಮ ಆರೋಗ್ಯದಲ್ಲಿರ್ಬೋದು, ನಮ್ಮ ಥಿಂಕಿಂಗ್ ವೇನಲ್ಲಿರ್ಬೋದು, ಒಂದು ಮೆಂಟಾಲಿಟಿಲಿರ್ಬೋದು, ಹೇಗೆ ಇದು ಸಂಬಂಧ ಪಡುತ್ತೆ ಅನ್ನೋದ್ರ ಬಗ್ಗೆ ನಾನು ಇವತ್ತು ಹೇಳ್ತೀನಿ. ಒಂಥರ ಒಂದು ಸೀರಿಯಸ್ ಟಾಪಿಕ್ ಅಂತ ಆದರೂ ಅಂದ್ಕೊಳ್ಳಿ, ಲೈಕ್ ಇಲ್ಲಾಂದರೆ ಒಂದು ತುಂಬ ಇಂಪಾರ್ಟೆಂಟ್ ಟಾಪಿಕ್ ಅಂತಾದರೂ ಅಂದ್ಕೊಳ್ಳಿ. ನೀವು ಅರ್ಥ ಮಾಡ್ಕೊಬೇಕು. ಏನಕ್ಕೆ ಅಂದರೆ ಕೆಲವೊಬ್ಬರೆಲ್ಲ ನೋಟಿಸ್ ಮಾಡಿರಲ್ಲ ಇದನ್ನೆಲ್ಲನೂ, ಈ ಚೇಂಜಸ್ ಎಲ್ಲ ನೋಟಿಸ್ ಮಾಡಿರಲ್ಲ. ಅದನ್ನು ನೀವು ಫಸ್ಟು ಅರ್ಥ ಮಾಡ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದಾಗ, ಓ ಹೌದಲ್ವಾ, ಇಷ್ಟೊಂದಾಗೆಲ್ಲ ಅಡ್ವಾಂಟೇಜ್ ಇದೆ ಅಲ್ವಾ ನಮಗೆ ಅಂತ ಅನ್ಸಕ್ಕೆ ಸ್ಟಾರ್ಟ್ ಆಗುತ್ತೆ. ನಾರ್ಮಲ್ ಆಗಿ ಇವಾಗ ನಾವು ನಾಯಿಗಳನ್ನ ತರ್ತೀವಿ, ಬೆಕ್ಕುಗಳನ್ನ ತರ್ತೀವಿ ಅಂತ ಅಂದಾಗ ಒಂದು ಎಲ್ಲರ ಮೈಂಡಲ್ಲೂ ಸಾಮಾನ್ಯವಾಗಿ ಬರೋದೇನಂತ ಹೇಳಿದ್ರೆ ಮೇಂಟೆನೆನ್ಸು. ವಾಕಿಂಗ್ ಕರ್ಕೊಂಡು ಹೋಗಬೇಕು, ವಾಪಸ್ ಕರ್ಕೊಂಬರ್ಬೇಕು. ಅದು ತುಂಬ ಇಷ್ಟಪಟ್ಟಿರೋರಿಗೆ ಅದೆಲ್ಲ ಮ್ಯಾಟ್ರೇ ಆಗೋದಿಲ್ಲ. ಆದರೆ ಕೆಲವೊಬ್ರಿಗೆ ಇಷ್ಟ ಇರುತ್ತೆ, ಆದರೆ ಈ ಥರ ಜವಾಬ್ದಾರಿನ ಅವರು ತಗೊಳ್ಳೋಕ್ಕೆ ಅಷ್ಟು ಇಷ್ಟ ಪಡೋದಿಲ್ಲ. ಅಂದರೆ ಇಷ್ಟಪಡೋದಿಲ್ಲ ಅಂದರೆ ಅವ್ರಿಗೆ ಟೈಮ್ ಕನ್ಸೆಂಟ್ರಿಂದ ಆಗ್ತಿರಲ್ಲ ಅಂತ ಅನ್ಕೋಣ. ಸೊ ಆ ಥರ ಎಲ್ಲನೂ ಯೋಚನೆ ಮಾಡಿದಾಗ ಏನಾಗುತ್ತೆ, ನಾವು ಒಂದು ಚಿಕ್ಕದಾದ ಒಂದು ಪ್ರಾಣಿನ ಅಥವಾ ಪಕ್ಷಿನ ನಾವು ಅಡಾಪ್ಟ್ ಮಾಡ್ಕೋಣ ಅಂತ ಒಂದು ಥಾಟ್ ಮೈಂಡ್ಸೆಟ್ ಬಂದೇ ಬರುತ್ತೆ. ಸೊ ನೀವು ಯಾವುದೇ ಒಂದು ಪ್ರಾಣಿಯನ್ನ ಪಕ್ಷಿನ ಅಡಾಪ್ಟ್ ಮಾಡ್ಕೊಳ್ಳಿ, ಏನಾದರೂ ಒಂದು ಬಜೆಟು ಎಲ್ಲನೂ ನೀವು ಅದಕ್ಕೆ ಯೋಚನೆ ಮಾಡಬೇಕಾಗುತ್ತೆ. ಒಂದು ನಾವು ಪಕ್ಷಿನ ಸಾಕಿದಾಗ ನಮಗೆ ಮ್ಯಾಕ್ಸಿಮಮ್ ಅಂದ್ರೂ ತಿಂಗಳಿಗೆ ಒಂದು ಐನೂರು ರೂಪಾಯಿವರೆಗೂ ಖರ್ಚಾಗುತ್ತೆ ಮ್ಯಾಕ್ಸಿಮಮ್ ಅಂದ್ರೂ ಒಂದು ಪಕ್ಷಿ ಇಟ್ಕೊಂಡಾಗ. ಅದೇ ಒಂದು ಯಾವ್ದಾದ್ರು ಒಂದು ಪ್ರಾಣಿನ ತಂದಾಗ ನಮಗೆ ಒಂದು ಸಾವಿರ ಎರಡು ಸಾವಿರದವರೆಗೂ ಖರ್ಚಾಗ್ಬೋದು. ಅದು ಡಿಪೆಂಡ್ಸ್ ಅಗೈನ್, ಅದು ಅದ್ರ ಬಗ್ಗೆ ನೀವು ಒಂದು ಯೋಚನೆ ಮಾಡಲೇಬೇಕು. ಇನ್ನೊಂದು, ಪ್ರಾಣಿಗಳು ಮತ್ತು ಪಕ್ಷಿಗಳು ನಮ್ಮ ಜೀವನಕ್ಕೆ ಬಂದಾಗ ಏನೆಲ್ಲ ಬದಲಾವಣೆ ಆಗುತ್ತೆ ಅಂತ ಹೇಳ್ತೀನಿ ಕೇಳಿ. ಒಂದು, ನಾ ಪ್ರಾಣಿಗಳು ಪಕ್ಷಿಗಳು ನಮ್ಮ ಜೀವನಕ್ಕೆ ಬಂದಾಗ ನಾವು ಮೊಬೈಲ್ ಯೂಸ್ ಮಾಡೋದನ್ನು ಆದಷ್ಟು ಸ್ವಲ್ಪ ಕಡಿಮೆ ಮಾಡ್ತೀವಿ. ರೀಲ್ಸ್ ನೋಡೋದಾಗಿರ್ಬೋದು, ಇನ್ನೊಂದು ಬೇಡದಿರೋದನ್ನೆಲ್ಲ ನೋಡೋದಾಗಿರ್ಬೋದು, ಏನೇ ಇರ್ಬೋದು, ಅದನ್ನೆಲ್ಲ ಸ್ವಲ್ಪ ಆದಷ್ಟು ನಾವು ಕಡಿಮೆ ಮಾಡ್ತೀವಿ. ಏನಕ್ಕೆ ಅಂದರೆ ನಾವು ಏನೋ ಒಂದು ಕೆಲಸದ ಒತ್ತಡದಿಂದ ಸಿಕ್ಕಾಪಟ್ಟೆ ಒಂದು ಟೆನ್ಷನಲ್ಲಿ ಬಂದಿರ್ತೀವಿ. ಆ ಟೆನ್ಷನಲ್ಲಿ ಆ ಮೊಬೈಲ್ನ ನೋಡ್ಕೊಂಡು ಅದರಲ್ಲಿ ಸ್ಕ್ರಾಲ್ ಮಾಡಿಕೊಂಡು ಅದರಲ್ಲಿ ಇನ್ನೊಂದು ಟೆನ್ಷನ್ಗಳು ಕೊಡುವಂಥ ವೀಡಿಯೋಗಳು ಇರ್ತವೆ. ಅದನ್ನೆಲ್ಲ ನೋಡಿ ಇನ್ನೂ ನಾವು ಜೀವನನ ಹಾಳು ಮಾಡ್ಕೊತಾ ಇದ್ದೀವಿ ಲೆಕ್ಕಾಚಾರದಲ್ಲಿ. ಈ ಪ್ರಾಣಿ ಪಕ್ಷಿ ಎಲ್ಲ ಬಂದಾಗ ಏನಾಗುತ್ತೆ, ಫಸ್ಟ್ ಇಂಪಾರ್ಟೆನ್ಸ್ ನೀವು ಮನೆಗೆ ಬಂದಿದ ತಕ್ಷಣ ಅದೇ ನಿಮ್ಮ ಹತ್ರ ಬಂದು ನಿಮ್ಮ ಹತ್ರ ನಿಮ್ಮನ್ನು ಮಾತಾಡ್ಸೋಕ್ಕೆ ಬರುತ್ತೆ, ನಿಮ್ಮನ್ನು ಆದರ್ಸುತ್ತೆ, ತುಂಬ ಪ್ರೀತಿ ತೋರಿಸುತ್ತೆ.
ಈ ಥರ ಎಲ್ಲ ಇದ್ದಾಗ ನೀವು ಆಬ್ವಿಯಸ್ಲಿ ಅದು ಯಾವಾಗ ನಿಮಗೆ ಒಂದು ಪ್ಯೂರೆಸ್ಟ್ ಫಾರ್ಮ್ ಆಫ್ ಲವ್ ಅಂತ ಕರಿತೀವಿ, ಅದು ನಿಮಗೆ ರಿಸೀವ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೋ ಒಂದು ಪಾಸಿಟಿವ್ ವೈಬ್ಸ್ ನಿಮ್ಮಲ್ಲಿ ಶುರು ಆಗ್ಬಿಡುತ್ತೆ. ಓಕೆ, ನಾನು ಮನೆಗೆ ಹೋದರೆ ನನಗೊಬ್ರು ಕಾಯೋರು ಇದ್ದಾರಪ್ಪ ಅಲ್ಲಿ ಅಂತ ಹೇಳಿ, ಓಕೆನಾ? ಸೊ ಮನೆಗೆ ಹೋಗಿ ಅದನ್ನು ನೀವು ಮಾತಾಡಿಸದೆ ನಿಮಗೂ ಒಂದು ಸಮಾಧಾನ ಇರಲ್ಲ, ಅದು ಅದಕ್ಕೂ ಅಷ್ಟೇನೆ, ನೀವು ಅದನ್ನು ಮಾತಾಡಿಸದೆ ಅದು ನಿಮ್ಮನ್ನು ಮಾತಾಡಿಸದೆ ಅದಕ್ಕೂ ಕೂಡ ಸಮಾಧಾನ ಇರಲ್ಲ. ಆ ರೀತಿಯಾಗಿ ನಿಮ್ಮಲ್ಲಿ ಬದಲಾವಣೆ ಕಾಣಿಸುತ್ತೆ. ಮೊದಲನೇದಾಗಿ ಈ ಮೊಬೈಲ್ನ ನಾವು ಯಾವಾಗ ಯೂಸ್ ಮಾಡೋದು ಸ್ವಲ್ಪ ಕಡಿಮೆ ಮಾಡ್ತೀವೋ, ಒಂದು ಸ್ವಲ್ಪ ಒಂದು ಸ್ವಲ್ಪ ಟೆಕ್ನಿಕಲಾಗಿ ಹೇಳ್ಬೇಕಾದ್ರೆ ನೆಟ್ವರ್ಕ್ ಬ್ಯಾಂಡ್ ವಿಡ್ತ್ ಇರ್ಬೋದು, ಫೈವ್ ಜಿ ಇರ್ಬೋದು, ಇದು ಪಕ್ಷಿಗಳಿಗೆ ಪ್ರಾಣಿಗಳಿಗೆ ಅಂತಲ್ಲ, ನಮಗೂ ಕೂಡ ಹಾನಿಕಾರಕ. ನನಗೆ ಏನೇ ಇದ್ರೂ ಕೂಡ ನಾವು ಅದನ್ನು ಟೆಕ್ನಾಲಜಿ ಟೆಕ್ನಾಲಜಿ ಅಂದ್ಕೊಂಡು ನಾವು ರಿಸೀವ್ ಮಾಡ್ತಾ ಹೋಗ್ತಾ ಇರ್ತೀವಿ. ಆದರೆ ನಾವು ವಾಸ್ತವನ ಅರ್ಥ ಮಾಡ್ಕೊಳ್ಳಲ್ಲ. ನಮಗೆ ಯಾರು ಜಾಸ್ತಿ ನಮಗೆ ಆ ಪ್ರೀತಿ ತೋರಿಸ್ತಾರೆ, ಯಾರಿಗೆ ನಾವು ಇಂಪಾರ್ಟೆನ್ಸ್ ಕೊಡಬೇಕು, ಯಾ ಪ್ರಕೃತಿಗೆ ನಾವು ಹತ್ರ ಆಗಬೇಕು, ಅದೇ ನಮಗೆ ಮೇಯ್ನ್, ಅದೇ ಒಂದು ಸುಪ್ರೀಂ ಆ್ಯಕ್ಚುಲಿ. ಅದು ನಾವು ಅರ್ಥ ಮಾಡ್ಕೊಳ್ಳೋದೇ ಇಲ್ಲ. ನಾವು ಒಳ್ಳೆ ದಡ್ಡನ ಮಕ್ಳ ಥರ ಯೋಚನೆ ಮಾಡ್ತಿರ್ತೀವಿ ಕೆಲವೊಂದ್ಸಲಿ. ಸೊ ಇದು ಬಂದಾಗ ನಿಮಗೆ ಅದು ಒಂದು ಚೇಂಜಸ್ ಆಗುತ್ತೆ ಲೈಫಲ್ಲಿ. ಆಮೇಲೆ ಇನ್ನೊಂದು, ನೀವು ಏನೋ ಒಂದು ಸಿಕ್ಕಾಪಟ್ಟೆ ಟೆನ್ಷನ್ ಲೈಫಲ್ಲಿ ಇರ್ತೀರಾ, ಏನೋ ಒಂದು ಡಿಪ್ರೆಷನಲ್ಲಿ ಇರ್ತೀರಾ, ಯಾರೋ ಒಬ್ರು ನಿಮಗೆ ಮೋಸ ಮಾಡಿಬಿಡ್ತಾರೆ, ಆ ಒಂದು ಡಿಪ್ರೆಷನಲ್ಲಿ ಇರ್ತಾರೆ, ಏನೋ ಒಂದು ನಿಮಗೆ ನಿಮಗೆ ಇನ್ನರ್ ಥಾಟ್ಸು ಒತ್ತಡ ನಿಮಗೆ ತಡೆಯೋಕ್ಕಾಗೋದಿಲ್ಲ. ಆ ಟೈಮಲ್ಲಿ ನೀವು ಒಂದು ಮೆಡಿಕೇಷನ್ ಅನ್ನೋ ಒಂದು ಒಂದು ರೂಪದಲ್ಲೇ ನೀವು ಒಂದು ಪ್ರಾಣಿ ಅಥವಾ ಪಕ್ಷಿನ ನೀವು ತಂದಾಗ ಅದು ತೋರಿಸುವಂಥ ಪ್ರೀತಿಗೆ ನೀವು ಅವ್ರು ಯಾರು ಮೋಸ ಮಾಡೋದ್ರೋ ಯಾರೋ ಅದೆಲ್ಲ ನೀವು ಅದ್ರ ಬಗ್ಗೆ ಯೋಚನೆ ಮಾಡದೆ ಬಿಟ್ಬಿಡ್ತೀರ. ಓಕೆ ಬಿಡಪ್ಪ, ಹೆಂಗೋ ಹೋದವ್ರು ಹೋದ್ರು, ನಮಗೆ ಇರೋರು ತುಂಬ ಚೆನ್ನಾಗಿದಾರಲ್ವಾ ಅನ್ನೋ ಒಂದು ಮೈಂಡ್ಸೆಟ್ಟಿಗೆ ಬಂದ್ಬಿಡ್ತಾರೆ ನೀವು. ಅಷ್ಟು ಒಂಥರ ಚೆನ್ನಾಗಿರುತ್ತೆ. ಆಮೇಲೆ ನಿಮಗೆ ಪಕ್ಷಿಗಳು ಅಂದ ತಕ್ಷಣ ಮೇಂಟೆನೆನ್ಸ್ ತುಂಬಾ ಕಡಿಮೆ ಆಗುತ್ತೆ. ಆ್ಯಂಡ್ ಕ್ಲೀನಿಂಗ್ ಇರ್ಬೋದು, ಏನೇ ಇರ್ಬೋದು, ತುಂಬಾ ಕಡಿಮೆ ಆಗಿಬಿಡುತ್ತೆ. ನಾನು ಎಷ್ಟೋ ಜನ ಕಸ್ಟಮರ್ಸ್ಗೆ ನಾನು ಪಕ್ಷಿಗಳನ್ನ ಕೊಟ್ಟಿದ್ದೀನಿ. ಒಬ್ಬರು ತಾಯಿ ಮಗ ಇದ್ದಾರೆ, ಅವರು ಅವರು ಮಗ ಬಂದು ಅವ್ರು ಚೆನ್ನೈಯಲ್ಲಿ ಕೆಲಸ ಮಾಡೋದು, ತಾಯಿ ಬಂದು ಬೆಂಗಳೂರಲ್ಲಿರೋದು. ಸೊ ಅವ್ರಿಗೆ ತಾಯಿಗೆ ಸಂಗಾತಿ ಅಂತಂದರೆ ಪಕ್ಷಿ ಒಂದೇ ನಾನೇ, ಸರಿನಾ? ಸೊ ಆ ಪಕ್ಷಿ ಜೊತೆ ಅವರು ಎಷ್ಟು ಆರಾಮಾಗಿರ್ತಾರೆ, ಎಷ್ಟು ಖುಷಿಯಾಗಿರ್ತಾರೆ ಅಂತಂದರೆ ಅವ್ರಿಗೆ ಬೇರೆ ಯಾವುದು ಗಾಸಿಪ್ಸ್ ಬೇಡ, ಯಾವುದೋ ಸೀರಿಯಲ್ ಬೇಡ, ಯಾವುದೋ ಧಾರಾವಾಹಿ ಬೇಡ, ಇನ್ನು ಈ ಇನ್ನೂ ಒಂಥರ ಬೇರೆ ಟೆನ್ಷನ್ಸ್ ಬೇಡ. ಆರಾಮಾಗಿ ಅದನ್ನು ಕರೀತಾರೆ, ಅದು ಬರುತ್ತೆ, ಹತ್ರ ಕೂತ್ಕೊಳ್ಳುತ್ತೆ, ಆಟ ಆಡಿಸ್ತಾರೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ, ಆಮೇಲೆ ತಿರ್ಗಾ ಅದನ್ನು ಒಳಗೆ ಬಿಡ್ತಾರೆ. ಸೊ ಈ ರೀತಿ ನಿಮಗೆ ಅದು ನಿಮ್ಮ ಬಾಡಿನಲ್ಲೇ ಒಂಥರ ಹೈ ಬ್ಲಡ್ ಪ್ರೆಷರ್ ಇರ್ಬೋದು, ಏನೇ ಇರ್ಬೋದು, ಕಂಪ್ಲೀಟಾಗಿ ಅದು ಕಂಪ್ಲೀಟ್ ಲೋ ಮಾಡಿಬಿಡುತ್ತೆ, ಪೂರ್ತಿ ಕಂಪ್ಲೀಟಾಗಿ. ನನ್ನ ವೈಯಕ್ತಿಕವಾದ ಅನುಭವನೂ ಇದೆ ಆ್ಯಂಡ್ ಕಸ್ಟಮರ್ಸ್ ಹೇಳಿರುವಂಥ ಫೀಡ್ಬ್ಯಾಕ್ ಕೂಡ ಇದು. ಈ ವಿಡಿಯೋದಲ್ಲಿ ಇರೋದೆಲ್ಲ ಕಸ್ಟಮರ್ ಹೇಳಿರುವಂಥದ್ದೇ ಜಾಸ್ತಿ ಇರೋದು, ಸರಿನಾ? ಇನ್ನೊಬ್ರು ಏನು ಮಾಡ್ತಿದ್ರು, ಅವರ ಮಗಳು ಬಂದು ಜಾಸ್ತಿ ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ರು, ಓಕೆನಾ? ಅವರು ಏನಾದರೂ ಮಾಡಿ ಬಿಡಿಸ್ಬೇಕಲ್ಲ, ಹೆಂಗೆ ಸರ್ ಹೆಂಗೆ ಸರ್ ಅಂತ. ನಾನು ಅದಕ್ಕೆ ಇದನ್ನು ಒಂದ್ಸಲಿ ಟ್ರೈ ಮಾಡಿ ಸರ್, ತೊಗೊಂಡೋಗಿ ಒಂದು ಪಕ್ಷಿನ ತೊಗೊಂಡೋಗಿ ಟ್ರೈ ಮಾಡಿ, ನಿಮ್ಮ ಮಗಳಿಗೂ ಕೂಡ ಅದು ಹತ್ರ ಆಗುತ್ತೆ, ಆಗ ಮೊಬೈಲ್ ಕೂಡ ಕಂಪ್ಲೀಟಾಗಿ ಕಡಿಮೆ ಆಗುತ್ತೆ ಅಂತ ಹೇಳಿದ್ವಿ.
ಸೊ ಹಾಗೇನೆ ಅವರು ತೊಗೊಂಡೋಗಿ ಕೂಡ ಮಾಡಿದ್ರು. ಅವ್ರಿಗೆ ಆ್ಯಕ್ಚುಲಿ ನಾಯಿ ತೊಗೋಬೇಕು ಅಂತ ತುಂಬ ಆಸೆ ಇತ್ತು. ಆದರೆ ಆಫೀಸಲ್ಲಿ ಗೊತ್ತಲ್ವಾ, ಈಗ ನಾಯಿ ಅಂತ ಅಂದ ತಕ್ಷಣ ಅದಕ್ಕೆ ಒಂದು ಸ್ಪೇಸ್ ಅಂತ ಕೊಡ್ಬೇಕು ನಾವು, ಅದೊಂದು ದೊಡ್ಡ ಜವಾಬ್ದಾರಿ, ಅದು ಸೇಮ್ ಮಕ್ಳ ಥರ ನೋಡ್ಕೋಬೇಕು, ಆ ರೀತಿ ಎಲ್ಲ ಇರುತ್ತೆ. ಈ ಪಕ್ಷಿ ಕೂಡ ಹೌದು ಹಾಗೇನೆ. ಆದರೆ ನಿಮಗೆ ಕಂಪೇರಿಟಿವ್ಲಿ ಅಂತ ಕಂಪೇರ್ ಮಾಡೋಕ್ಕೋದ್ರೆ ನಮಗೆ ಇದು ತುಂಬಾ ಕಡಿಮೆ ಒತ್ತಡದಲ್ಲಿ ನಾವು ಆರಾಮಾಗಿ ನಾವು ಸಾಕಬಹುದು. ಸೊ ಅವರು ತಗೊಂಡೋದ್ಮೇಲೆ ಎರಡನೇ ದಿನನೇ ನನಗೆ ಒಂದು ರಿವ್ಯೂ ಕೊಟ್ಟರು. ನನಗೆ ತುಂಬ ಖುಷಿ ಆಗ್ಬಿಡ್ತು ರಿವ್ಯೂ ಕೇಳಿ. ಇಲ್ಲ, ನನ್ನ ಮಗಳು ಮೊಬೈಲ್ ನೋಡದೆ ಬಿಟ್ಬಿಟ್ಟಿದ್ದಾಳೆ ಇವಾಗ, ಯಾವಾಗಲೂ ಅಪ್ಪ ನನಗೆ ಪಕ್ಷಿ ಬೇಕು, ಅದು ಬೇಕು ಇದು ಬೇಕು ಅಂತ ಬರೀ ಪಕ್ಷಿ ಜೊತೆನೇ ಆಟ ಆಡ್ಕೊಂಡು ಕೂತ್ಕೊಂಡ್ಬಿಡ್ತಾಳೆ ಅಂತ ಹೇಳಿ. ಸೊ ಆ ರೀತಿಯಾದ ರಿವ್ಯೂಸ್ ಎಲ್ಲ ನಾವು ತಗೊಂಡಾಗ ನಮಗೂ ಒಂಥರ ಖುಷಿ ಆಗುತ್ತೆ ಅದು. ಹ್ಞೂ ಆಮೇಲೆ ಇನ್ನೊಬ್ರು ಇದ್ದಾರೆ ಹೌಸ್ ವೈಫ್ ಅವರು, ಅವರು ಅಷ್ಟೇನೆ ನಮ್ಮ ಹತ್ರ ಆಲ್ಮೋಸ್ಟ್ ಒಂದು ನಾಲ್ಕರಿಂದ ಐದು ಪಕ್ಷಿವರೆಗೂ ಅವ್ರು ತೊಗೊಂಡಿದ್ದಾರೆ. ಅವರು ಅಷ್ಟೇ, ಏನೇ ಒಂದು ಟೆನ್ಷನ್ಸ್ ಇರಲಿ ಏನೇ ಇರಲಿ, ಸರ್ ನಾನು ಮನೆ ಒಳಗಡೆ ಕೂತಿದ್ದೀನಿ ಅಂತ ನನಗೆ ಅನ್ಸೋದೇ ಇಲ್ಲ, ಆರಾಮಾಗಿ ನಾನು ಅದ್ರ ಜೊತೆ ಕೂತ್ಕೊಂಡು ಆಟ ಆಡ್ತಿರ್ಬೇಕು ಯಾವಾಗ್ಲೂ, ಅಷ್ಟು ಒಂಥರ ಆರಾಮಾಗಿರ್ತೀನಿ ನಾನು ಯಾವಾಗ್ಲೂ ಅನ್ನುವಂಥ ಒಂದು ಮನೋಭಾವ ಅವ್ರದ್ದು. ಅಷ್ಟು ಚೆನ್ನಾಗಿ ರಿಸೀವ್ ಮಾಡ್ತಾರೆ ಪಕ್ಷಿಗಳನ್ನ, ಪ್ರಾಣಿಗಳನ್ನ. ಆಮೇಲೆ ಒಂದು ನಮ್ಗೇನು ಇನ್ನೊಂದು ಖುಷಿ ಅಂತ ಹೇಳಿದ್ರೆ, ನಾವಿಲ್ಲಿ ಎಷ್ಟು ಚೆನ್ನಾಗಿ ನೋಡ್ಕೊತೀವಿ ಬಿಡ್ತೀವಿ ಅನ್ನೋದಕ್ಕಿಂತ ಅದು ಇನ್ನು ಮಿಕ್ಕಿರೋ ಲೈಫ್ ಟೈಮ್ ಏನಿರುತ್ತೆ ಅದು ಬೇರೆಯವರ ಮನೆಯಲ್ಲಿ ತುಂಬ ಚೆನ್ನಾಗಿ ಅವ್ರು ನೋಡ್ಕೊತಾರೆ. ಎಷ್ಟು ಚೆನ್ನಾಗಿ ನೋಡ್ಕೊತಾರೆ ಅಂತಂದರೆ ಒಳ್ಳೆ ಮಕ್ಕಳು ನೋಡ್ದಂಗೆ ನೋಡ್ಕೊತಾರೆ. ಅದು ಒಂಥರ ಇನ್ನೂ ನನಗೆ ಖುಷಿ ಅಂತ ಹೇಳ್ಬೋದು. ಓಕೆನಾ? ಸೊ ನೀವು ಯಾವ್ದಾದ್ರು ಒಂದು ಪ್ರಾಣಿ ತ ಪ್ರಾಣಿ ಅಥವಾ ಪಕ್ಷಿನ ನೀವು ಮನೆಗೆ ತರ್ತಿದ್ದೀರಾ, ನಿಮ್ಮ ಲೈಫ್ಗೆ ಅದನ್ನು ಬರ್ಮಾಡ್ಕೋತಿದ್ದೀರಾ ಅಂತಂದರೆ ದಯವಿಟ್ಟು ನೀವು ಮಾಡ್ಕೊಳ್ಳಿ. ಏನಕ್ಕೆ ನಾನು ಹೇಳ್ತಿದ್ದೀನಿ ಅಂದರೆ, ಇದರಲ್ಲಿ ಏನೋ ನನಗೆ ನಾನು ಇದೆಲ್ಲ ಒಂದು ಮಾರ್ಕೆಟಿಂಗೋಸ್ಕರ ಮಾಡ್ತಾಯಿದ್ದೀನಿ, ನಿಮಗೆ ಹೇಳಿದ ತಕ್ಷಣ ಏನೋ ನಿಮಗೆ ಮೈಂಡ್ ಚೇಂಜ್ ಆಗಿ ನೀವು ನಮ್ಮ ಹತ್ರ ಬಂದು ಪಕ್ಷಿ ಪರ್ಚೇಸ್ ಮಾಡ್ತಾರೆ, ಇವೆಲ್ಲ ಇಲ್ಲವೇ ಇಲ್ಲ. Because ನನಗೆ ಒಂದು ಐವತ್ತು ಪಕ್ಷಿ ಇದ್ರೂ ಕೂಡ ನನಗೆ ಸಾಕುವಂಥ ಶಕ್ತಿ ನನಗೆ ದೇವ್ರ ಭಗವಂತ ಕೊಟ್ಟಿದ್ದಾನೆ ನನಗೆ. ಸೊ ಹಾಗಾಗಿ ನನಗೆ ಈ ಉಳ್ಕೊ ಸ್ಟಾಕ್ ಉಳ್ಕೊಂಬಿಡುತ್ತೆ ಅನ್ನೋದು, ಅದನ್ನ ಹೆಂಗೋ ಮಾಡಿ ಮೂವ್ ಮಾಡ್ಬಿಡೋದು ಅನ್ನೋದು, ಇವೆಲ್ಲ ನನಗೆ ಅದು ಮುಂಚೆಯಿಂದ ನಾನು ಬಂದಿಲ್ಲ, ಅದು ಬರೋದು ಇಲ್ಲ, ಅದು ಬರಲೂಬಾರ್ದು, ಸರಿನಾ? ಸೊ ಹಾಗಾಗಿ ಯಾವ್ದಾದ್ರು ಒಂದು ಪ್ರಾಣಿ ಅಥವಾ ಪಕ್ಷಿನ ನೀವು ತರ್ತಿದ್ದೀರಾ ಅಂತಂದಾಗ ತುಂಬ ಖುಷಿಯಿಂದ ಬರ್ಮಾಡ್ಕೊಳ್ಳಿ. ಯಾಕಂದರೆ ಅದು ಕೊಡುವಂಥ ಅದು ರಿವರ್ಸಲ್ಲಿ ನಿಮಗೆ ಖುಷಿ ಕೊಡುತ್ತಲ್ಲ, ಅದು ಯಾರೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ, ಯಾವ ಮನುಷ್ಯನ ಕೈಲೂ ಕೊಡೋಕ್ಕೆ ಸಾಧ್ಯ ಇಲ್ಲ, ಹ್ಞೂ ಯಾರ ಕೈಲೂ ಕೊಡೋಕ್ಕೆ ಸಾಧ್ಯನೇ ಇಲ್ಲ ಅಂತ ಅನ್ಬೋದು. ಅದಕ್ಕೋಸ್ಕರನೇ ಈ ಪ್ರಕೃತಿನಲ್ಲಿ ಇರೋದೆಲ್ಲ ನಮಗೆ ಒಂಥರ ಗಾಡ್ ಗಿಫ್ಟ್, ಅದು ಎಲ್ಲನೂ ಗಾಡ್ ಗಿಫ್ಟೇ, ಎಲ್ಲ ದೇವ್ರು ಕೊಟ್ಟಿರುವಂಥ ವರ ಅಂತ ಹೇಳ್ಬೋದು. ಅದನ್ನು ನಾವು ಯಾವ ರೀತಿ ರಿಸೀವ್ ಮಾಡ್ತೀವಿ, ಯಾವ ರೀತಿ ಅದನ್ನು ನೋಡ್ಕೊತೀವಿ ಅನ್ನೋದಷ್ಟೇ ಮುಖ್ಯ ಆಗುತ್ತೆ ಹೊರತು ಬೇರೆ ಇನ್ನೇನು ಮುಖ್ಯ ಆಗೋದಿಲ್ಲ, ಸರಿನಾ? ಹ್ಞೂ ಸೊ ಇದೊಂದು ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನನ್ನ ಮನಸ್ಸಲ್ಲಿದ್ದ ಭಾವನೆ ಇದು, ನಾನು ಹೇಳಬೇಕು ಅಂತ ಈ ಒಂದು ವಿಡಿಯೋನ ನಾನು ಮಾಡಿದ್ದೆ. ತುಂಬ ಧನ್ಯವಾದಗಳು ಸ್ನೇಹಿತರೆ. ಶುಭ ದಿನ. Thank you.